ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸುವ ಹಾಲಕ್ಕಿ ಒಕ್ಕಲಿಗರು ಪ್ರದರ್ಶಿಸುವ ಸುಗ್ಗಿ ಕುಣಿತ ವರ್ಣರಂಜಿತವಾಗಿರುತ್ತೆ. ಚಳಿಗಾಲ ಕಳೆದು ವಸಂತಮಾಲ ಕಾಲಿರುತ್ತದೆ, ಸುಗ್ಗಿ ಆರಂಭವಾಗುತ್ತದೆ. ಈ ಸಂದರ್ಭದಲ್ಲಿ ಸುಗ್ಗಿ ಕುಣಿತ ನಡೆಯುತ್ತೆ. ಈ ಕುಣಿತದಲ್ಲಿ ಭಾಗವಹಿಸುವ ಕಲಾವಿದರಿಗೆ ಮುಖ್ಯವಾಗಿ ಶಿರಭೂಷಣ ಹಾಗೂ ಪೊಗಡೆ ತುರಾಯಿ ಬೇಕು. ಈ ತುರಾಯಿಗಳಲ್ಲಿ ಬಣ್ಣ ಬಣ್ಣದ ಕಾಗದ, ಬೆಂಡು, ಬೇಗಡೆಗಳಾದ ತೆನೆಗಳ ಮೇಲೆ ಹಕ್ಕಿಗಳು ಕುಣಿತಂತೆ ಕಾಣುವ ಹಾಗೆ ಸಿದ್ಧಪಡಿಸಿರುತ್ತಾರೆ. ಕಲಾವಿದರು ಸೀರೆಯಲ್ಲಿ ಮೊಣಕಾಲಿನವರೆಗೆ ಬರುವಂತೆ ನೆರಿಗೆಯಾಗಿ ಉಡುತ್ತಾರೆ. ಮೇಲುಗಡೆ ಹಳದಿ, ಕೆಂಪು, ಹಸಿರು ಬಣ್ಣದ ನಿಲುವಂಗಿ ಧರಿಸಿರುತ್ತಾರೆ. ಹಾಲಕ್ಕಿ ಸುಗ್ಗಿ ಕುಣಿತ ಮಾಡ್ತಿರುವಂತಹ ಕಲಾವಿದರು ಶ್ರೀ ಗಣಪು ಬಡವ ಗೌಡ, ಉತ್ತರ ಕನ್ನಡ ಜಿಲ್ಲೆ.
ಹಾವೇರಿಯ ಸ್ತಬ್ಧ ಚಿತ್ರ ಸಾಗುತ್ತಿದೆ. ಸ್ವಾತಂತ್ರ್ಯ ಹೋರಾಟಗಾರ ಹುತಾತ್ಮ ಮೈಲಾರ ಮಹದೇವ. ಮೈಲಾರ ಮಹದೇವಪ್ಪನವರು 8 ಜೂನ್ 1911ರಲ್ಲಿ ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರಿನಲ್ಲಿ ಜನ್ಮ ತಾಳಿದರು. ಸ್ವಾತಂತ್ರ್ಯ ಪಡೆಯುವ ಸಾಧನೆಯಲ್ಲಿ ತಮ್ಮ ಸರ್ವಸ್ವವನ್ನು ಅರ್ಪಿಸಿದ ದೇಶಭಕ್ತರ ಸಂಖ್ಯೆಯು ಅಸಂಖ್ಯ. ಅಂಥವರಲ್ಲಿ ಮಹಾತ್ಮ ಗಾಂಧೀಜಿಯವರ ಜೊತೆಯಲ್ಲಿ ಇತಿಹಾಸ ಪ್ರಸಿದ್ಧವಾದ ಉಪ್ಪಿನ ಸತ್ಯಾಗ್ರಹ, ದಂಡಿ ಯಾತ್ರೆಯಲ್ಲಿ ಕರ್ನಾಟಕದ ಏಕೈಕ ಪ್ರತಿನಿಧಿಯಾಗಿ ಭಾಗವಹಿಸಿ ಹುತಾತ್ಮ ಮೈಲಾರ ಮಹದೇವಪ್ಪನವರು ನಾಡಿಗೆ ಹೆಮ್ಮೆಯನ್ನು ತಂದಿದ್ದಾರೆ. ಇವರೊಟ್ಟಿಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನೆರಳಿನಂತೆ ಹಿಂಬಾಲಿಸಿ ದುಡಿದ ಅವರ ಪತ್ನಿ ಶ್ರೀಮತಿ ಸಿದ್ದಮ್ಮ ಮೈಲಾರರವರು ಈ ನಾಡಿಗೆ ಅಪಾರ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಪ್ರಜೆಯಲ್ಲಿ ರಾಷ್ಟ್ರಭಕ್ತಿಯನ್ನ ಜಾಗೃತಗೊಳಿಸುವುದು ಹಾಗೂ ಅದು ಶಾಶ್ವತವಾಗಿ ನೆಲೆಗೊಳ್ಳುವಂತೆ ಮಾಡಲು ಹುತಾತ್ಮ ಮೈಲಾರ ಮಹದೇವಪ್ಪ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಅನ್ನು ಹಾವೇರಿಯಲ್ಲಿ ಸ್ಥಾಪನೆ ಮಾಡಲಾಗಿದೆ.
ಅದರ ನಂತರ ಸಾಕ್ತಾ ಇರುವಂತಹ ಕಲಾ ತಂಡಗಳು ಮಹಿಳಾ ಕೋಲಾಟ. ಮಹಿಳಾ ಕೋಲಾಟದ ಜೊತೆಯಾಗಿ ಕಲಾವಿದರು ಅಲ್ಲಿ ಸಾಕ್ತಾ ಇದ್ದಾರೆ ಬಂಧುಗಳೇ.